ದಕ್ಷಿಣ ಭಾರತದ ಪ್ರಸಿದ್ಧ ನಾಗಾರಾಧನಾ ಕ್ಷೇತ್ರಗಳಲ್ಲಿ ಒಂದಾದ ಕುಡುಪು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಷಷ್ಠಿ ಮಹೋತ್ಸವದ ಅಂಗವಾಗಿ ಸಂಭ್ರಮದ ಪಂಚಮಿ ಉತ್ಸವ ಹಾಗೂ ಶನಿವಾರ ಷಷ್ಠಿ ಉತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಶುಕ್ರವಾರ ನಡೆದ ಷಷ್ಠಿಯ ಬ್ರಹ್ಮರಥೋತ್ಸವದಲ್ಲಿ ಸಹಸ್ರಾರು ಭಕ್ತರು ಶ್ರದ್ಧಾ ಭಕ್ತಿಯಿಂದ ಪಾಲ್ಗೊಂಡಿದ್ದರು. ನಾಗಬನದಲ್ಲಿ ನಾಗದೇವರಿಗೆ ತಂಬಿಲ ಸೇವೆ, ಶ್ರೀ ಅನಂತ ಪದ್ಮನಾಭ ದೇವರಿಗೆ ಬೆಳಗಿನ ಪೂಜೆ, ಶ್ರೀದೇವರಿಗೆ ನವಕ ಪ್ರಧಾನ ಹೋಮ, ನವಕ ಕಲಶಾಭಿಷೇಕ ಪ್ರಧಾನ, ಬ್ರಹ್ಮರಥಕ್ಕೆ ರಥ ಕಲಶಾಭಿಷೇಕ, ಶ್ರೀದೇವರಿಗೆ ಪಂಚಾಮೃತ ಅಭಿಷೇಕ, ಹರಿವಾಣ ಸೇವೆ ಸಮರ್ಪಣೆಗೊಂಡು ಷಷ್ಠಿಯ ವಿಶೇಷ ವೈಭವದ ಮಹಾಪೂಜೆ ನಡೆಯಿತು. ದೇಗುಲದ ರಾಜಾಂಗಣದಲ್ಲಿ ಸರ್ವ ಸುತ್ತುಗಳ ಸೇವೆಯ ಬಳಿಕ ದೇವರು ರಾಜಬೀದಿಯಲ್ಲಿರುವ ಬ್ರಹ್ಮರಥ ಇರುವ ಜಾಗಕ್ಕೆ ಬಂದು ಬ್ರಹ್ಮರಥಾರೋಹಣ ನಡೆಯಿತು. ಭಕ್ತ ಜನರ ಸಮ್ಮುಖದಲ್ಲಿ ರಾಜಬೀದಿಯಲ್ಲಿ ವೈಭವದ ಬ್ರಹ್ಮರಥೋತ್ಸವ ಸಹಸ್ರಾರು ಭಕ್ತ ಜನರ ಜಯಘೋಷಗಳೊಂದಿಗೆ ನಡೆಯಿತು. ಪಂಚಮಿ ಹಾಗೂ ಷಷ್ಠಿ ಹಿನ್ನೆಲೆಯಲ್ಲಿ ಶ್ರೀ ಅನಂತ ಪದ್ಮನಾಭ ದೇವರಿಗೆ ವಿವಿಧ ಪೂಜಾ ವಿಧಿ ವಿಧಾನಗಳನ್ನು ಸಲ್ಲಿಸಲಾಯಿತು. ನವಕ ಕಲಶಾಭಿಷೇಕ, ಪಂಚಾಮೃತ ಅಷ್ಟೋತ್ತರ ಅರ್ಚನೆಗಳಂತಹ ವಿಶೇಷ ಸೇವೆಗಳು ನಡೆದವು. ಉರುಳು ಸೇವೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದರು.